ನಿಮ್ಮಮ್ಮಂಗೂ hostel ಗೆ ಏನ್ ಸಂಬಂಧ?
ಇಲ್ಲ, ಹಂಗೆಲ್ಲ ಮಾಡ
ಏಯ್, ನಿಮ್ಮ ಅಮ್ಮನ್ಗೂ hostel ಗೆ ಏನ್ ಸಂಬಂಧ?
ನೋಡ್ಕೊಂಡು ಕರ್ಸಿ ಸರ್, ಏನಿಲ್ಲ.
ಏ ಅಲ್ಲ, ನಿಮ್ ಫ್ಯಾಮಿಲಿ ಬಿಸ್ನೆಸ್ ಮಾಡಕ್ಕ ನೀನು hostel ಗೆ ಕೆಲಸ ತಗೊಂಡಿರೋದು. ನಿಮ್ಮಮ್ಮ ನಿಮ್ಮ ಯಾರು ಇಲ್ಲಿ hostel ಒಳಗೆ ಕಾಲ್ ಹಾಕಿದ್ರೆ ಕಾಲ್ ಕತ್ತರಿಸ್ಬಿಡ್ತೀನಿ. ಆ warden ಅಂದ್ರೆ ನಿಮ್ ಜವಾಬ್ದಾರಿ ಏನು?
ಸರಿ ಸರ್, ಆಯ್ತು, ಬರ್ತೀವಿ ಸರ್, ಆಯ್ತು.
ಏ, ಜವಾಬ್ದಾರಿ ಏನು ಹೇಳು ಫಸ್ಟ್ ಹೇಳು.
ಸರ್, ಮಕ್ಳು ನೋಡ್ಕೊ ಸರ್, ಮಕ್ಳು ನೋಡ್ಕೊಳ್ಳಿ ಸರ್, ಮಕ್ಳು ನೋಡ್ಕೊಳ್ಳೋದು.
ನಿನ್ ಎಲ್ಲಿ ವಾಸ ಎಲ್ಲಿರ್ಬೇಕು ನೀನು?
ಸರ್, ನಾನು pandavapura ಊರು ಎರಡು ಕಡೆ ಇರ್ತೀವಿ ಸರ್ ನಾನು.
ಏನು pandavapura ಅಲ್ಲ, ನೀವು ವಾಸ warden ಆದ್ರೆ ಎಲ್ಲಿರ್ಬೇಕು ನೀನು ದಿನ?
ಸರ್.
warden ಆದ್ರೆ ಎಲ್ಲಿರ್ಬೇಕು ನೀನು?
hostel.
ಮತ್ತೆ ಮಕ್ಳು ಕೇಳ್ದೆ, ನಿನ್ನೆ ಮಧ್ಯಾಹ್ನ ಬಂದು ಲೆಕ್ಕ ತಗೊಂಡು ಹೋಗ್ ವಾಪಸ್ ಹೋಗಿರೋದು, ನೀವು ಬಂದಿಲ್ಲ ಇನ್ನ.
ಸರ್, ನಿನ್ನೆ ಬನ್ನಿ ಸರ್, ನಿನ್ನೆ.
ನಂದು ಯಾವ್ದೇ ಗೊತ್ತು, ಅವ್ರು ಹೇಳಿದ್ರು.
ಸರ್.
ಏ ಅಲ್ಲ ಅಲ್ಲ, ಬಂದಿದ್ರೆ ಬೆಳಗ್ಗೆ ಸಾಯಂಕಾಲ ಇಲ್ಲೇ ಇರ್ಬೇಕು ತಾನೆ ನೀವು? ಆ ನಿಮ್ಮಮ್ಮ ಯಾಕಿದಾರೆ ಇಲ್ಲಿ?
ಹಲೋ.
ನಿಮ್ಮಮ್ಮನ ಯಾಕೆ ಇಲ್ಲಿ ಬಿಡಿಸಿದ್ಯಾ ಅಂದೆ. ದಿನ ಇಲ್ಲೇ ಇರ್ತಾರಂತಲ್ಲ, ಮಕ್ಳಿಗೆಲ್ಲ ಬೈತಾರಂತಲ್ಲ ನಿಮ್ಮಮ್ಮ, ಯಾಕೆ ಬೈತಾರೆ? ನಿಮ್ಮಮ್ಮಂಗೂ hostel ಗೆ ಏನ್ ಸಂಬಂಧ?
ಇಲ್ಲ, ಹಂಗೆಲ್ಲ ಮಾಡ
ಏಯ್, ನಿಮ್ಮ ಅಮ್ಮನ್ಗೂ hostel ಗೆ ಏನ್ ಸಂಬಂಧ?
ಅವ್ರು ಬರಬೇಡಿ ಅಂತ ಹೇಳಪ್ಪ.
ಆಯ್ತು ಸರ್, ಇರ್ತೇವೆ ಸರ್ ಇನ್ಮೇಲೆ.
ಏನ್ ಇರ್ಸಲ್ಲ ಅಂತ ಇನ್ಮೇಲೆ ಯಾಕೆ ಕರ್ಸಿದೆ ಇಲ್ಲಿಗೆ?
ಸರ್, ಎಲ್ಲ ಟೈಮ್ ಇರಕ್ಕೆ ಸರ್, ಎನಿ ಟೈಮ್ ಇರಕ್ಕೆ ಸರ್ ನನಗೆ ಅದಕ್ಕೆ ನೋಡ್ಕೊಂಡು ಕರ್ಸಿ ಸರ್, ಏನಿಲ್ಲ.
ಏ ಅಲ್ಲ, ನಿಮ್ ಫ್ಯಾಮಿಲಿ ಬಿಸ್ನೆಸ್ ಮಾಡಕ್ಕ ನೀನು hostel ಗೆ ಕೆಲಸ ತಗೊಂಡಿರೋದು.
ಇಲ್ಲ ಸರ್, ಅವರು ಸರ್ ಒಬ್ಬರೇ ಇರ್ತಾರೆ ಸರ್ ಮನೇಲಿ, ಬೇಜಾರಾಯ್ತು, ಒಬ್ಬರೇ ಮನೇಲಿ ಸರ್, ಬೇಜಾರಾಯ್ತು.
ಅವೆಲ್ಲ ಮಾತಾಡ್ಬೇಡ. ಇಲ್ಲಿ ಮಕ್ಕಳೆಲ್ಲ ಮಕ್ಕಳು ಎಲ್ಲ ಕರೆಕ್ಟ್ ಆಗಿ ಹೇಳ್ತಿದಾರೆ ಇಲ್ಲಿ.
ಗೌರ್ಮೆಂಟ್ ಸ್ಕೂಲ್ ಅದು.
ನಿಮ್ಮಮ್ಮನೇ ಬೆಳಗ್ಗೆ ಸಾಯಂಕಾಲ ಇಲ್ಲಿರೋದು, ನೋಡ್ಕೊಳ್ಳೋದು. ನೀನೆಲ್ಲೋ ಬೇರೆ ಕಡೆ ಇನ್ನೊಂದ್ ಕಡೆ ಎಲ್ಲಿ ಕೆಲಸ ಮಾಡ್ತಿದ್ದೀರಿ?
ಸರ್.
ಇನ್ನೊಂದ್ಸತಿ ವಾರ್ಡ್ hostel ಒಳಗಡೆ ಕೆಲಸ ಕಾಲ್ ಹಾಕ್ಬೇಡ ನೀನು, ಅರ್ಥ ಆಯ್ತಾ?
ಸರಿ ಸರ್, ಆಯ್ತು.
ನಿಮ್ಮಮ್ಮ ನಿಮ್ಮ ಯಾರು ಇಲ್ಲಿ hostel ಒಳಗೆ ಕಾಲ್ ಹಾಕಿದ್ರೆ ಕಾಲ್ ಕತ್ತರಿಸ್ಬಿಡ್ತೀನಿ. ಏನ್ ನಿಮ್ಮ ಅಮ್ಮನ ಮನೆ ಇದ್ ನಿಮ್ಮ ಮನೆ ಅನ್ಕೊಬಿಟ್ಟಿದ್ದೀರಾ ಎಲ್ಲಾರು?
ಮಕ್ಳಿಗೆಲ್ಲ ತೊಂದರೆ ಕೊಡ್ತೀರಿ.
ಮಕ್ಳಿಗೂ ತೊಂದರೆ ಕೊಟ್ಕೊಂಡು ನೀವು ಇನ್ನೊಂದ್ಸತಿ ಏನಾದ್ರು hostel ಒಳಗಡೆ ನೀನು ಮೊರಾರ್ಜಿ ಸ್ಕೂಲ್ hostel ಒಳಗಡೆ ಕಾಲ್ ಹಾಕ್ಬೇಕಲ್ಲ ನಿಮ್ಗೆ.
ಸರಿ ಸರ್, ಆಯ್ತು.
ನೀವು ನಿಮ್ ಫ್ಯಾಮಿಲಿಯವ್ರು ಒಬ್ರು ಕಾಲ್ ಹಾಕಂಗಿಲ್ಲ ಇಲ್ಲಿಗೆ. ನಿನ್ ಫ್ಯಾಮಿಲಿ ಬಿಸ್ನೆಸ್ ಮಾಡ್ಕೊಬಿಟ್ಟಿರ ಇಲ್ಲ ಅಲ್ವೇ? ಮಕ್ಕಳು ಎಲ್ಲ ಹೆಂಗ್ ಎಷ್ಟು ಎಷ್ಟು ಅಳ್ಕೊಂಡು ಹೇಳ್ತವ್ರೆ.
ಸರ್, ಯಾವ್ದು ಮಕ್ಳು ಮೋಸ ಮಾಡಿ ಸರ್ ಜೀವನದಲ್ಲಿ ನಾವು ಯಾವತ್ತೂ ಮಕ್ಕಳನ್ನ ಕೇಳಿ ಸರ್,
ಇಲ್ಲಿ ಕೇಳಿಸ್ತಾ ನಿಮ್ಗೆ?
ಒಬ್ರನ್ನ ಇಬ್ರನ್ನ
ಪ್ರಾಮಾಣಿಕವಾಗಿ.
ಇನ್ನೊಂದ್ಸರಿ ಏಯ್, ನೀನ್ ಮಾತಾಡೋದು ನನ್ಗೇನ್ ಬೇಕಾಗಿಲ್ಲ. ಮಕ್ಳೇನ್ ಸುಳ್ಳು ಹೇಳಿಕ್ಕಿಲ್ಲ. ನೀನ್ ಬರ್ಬೇಡ ಇಲ್ಲಿ ಒಳಕ್ಕೆ ನೀನು.
ಬಿಟ್ಟು ಬಿಡಪ್ಪ.